ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ karnataka ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಈ dangal ಲಡ್ಕಿ vineshphogat ನಿಮಗೆಲ್ಲ ಗೊತ್ತಲ್ಲ? ಹ್ಮ್ ಈಕಿ ತನಗ ಭಾರತ ಕೊಟ್ಟಿದ್ದ ಖೇಲ್ ರತ್ನ ಪ್ರಶಸ್ತಿ ಮತ್ತು arjuna ಪ್ರಶಸ್ತಿ ಎರಡನ್ನೂ ದೆಹಲಿಯ kartvyapath ಅನ್ನೋ ರೋಡ್ ಐತ್ಲ, ಆದ್ರ ಫುಟ್ಪಾತ್ ಮೇಲೆ ಇಟ್ಟು ಹೋಗ್ಬಿಟ್ಟಾರ ನೋಡ್ರಿ. ಯಾರಿಗಾರೆ ಬೇಕಂದ್ರೆ ಅದನ್ನ ತಗೊಂಡು ಮನ್ಯಾಗ ಇಟ್ಕೋಬಹುದಪ್ಪ. ಅಲ್ಲ, ಈಕಿ ಖರೆ ಅಂದ್ರು ಪ್ರಧಾನಿ ಕಚೇರಿ ಎದುರಿಗೆ ಇಟ್ಟು ಬರ್ಲಿಕ್ಕಂತ ಹೋಗಿದ್ಲಂತ, ಆದ್ರ ಅಲ್ಲಿ ಇಡ್ಲಿಕ್ಕ ಬಿಡ್ಲಿಲ್ಲ. ಹಿಂಗಾಗಿ ಫುಟ್ಪಾತ್ ಮೇಲೆ ಇಟ್ಟು ಬಂದಾರಂತ ನೋಡ್ರಿ.
नई पार्लियामेंट इनॉग्रेशन था, उस दिन उनको डिटेन किया गया था। तो
ಏ ಏನು ಶೋಕಿರಿ ಇದು ಅವಾರ್ಡ್ ಹೊಳ್ಳೆ ಕೊಡೋದು ಈಗೀಗ ನಡ್ದ ನೋಡ್ರಿ. ಈ ಐದು ವರ್ಷಕ್ಕೊಮ್ಮೆ ಈ ಅವಾರ್ಡ್ ಹೊಳ್ಳೆ ಕೊಡೋ ರೋಗ ಬಂದ್ಬಿಡ್ತದ ನೋಡ್ರಿ ನಮ್ಮ ದೇಶದ ಒಂದಿಷ್ಟು ಬುದ್ಧಿಜೀವಿಗಳಿಗೆ, ಸಾಹಿತಿಗಳಿಗೆ, ನಟರಿಗೆ, ಕ್ರೀಡಾಪಟುಗಳಿಗೆ. ಆದ್ರೆ ನೀವು ನೋಡ್ಬೇಕು, ನೀವು ಇವ್ರು ಎಷ್ಟು ಚಾಲು ಇರ್ತಾರಂತ ನೋಡ್ಬೇಕು ನೀವು. ಇವರು ಇವ್ರಿಗೆ ಸ್ಪೋರ್ಟ್ಸ್ ಕೋಟಾದಾಗ ಕೆಲಸ ಕೊಟ್ಟಿರ್ತಾರೆ. ಆ ಇಷ್ಟು ವರ್ಷ ದೇಶ ಇವ್ರನ್ನ ಸಾಕಿರ್ತದ, ಆ ರೊಕ್ಕೆಲ್ಲ ಹೊಳ್ಳೆ ಕೊಡೋದಿಲ್ರ ಇವ್ರು, ಮತ್ತೆ ಆ ಕೆಲ್ಸಕ್ಕೆಲ್ಲ ರಾಜೀನಾಮೆ ಕೊಡೋದಿಲ್ರ ಇವ್ರು. ಇವರು arjuna ಪ್ರಶಸ್ತಿಗೆ ಹದಿನೈದು ಲಕ್ಷ ರೊಕ್ಕ ಕೊಟ್ಟಿರ್ತಾರೆ. ರಾಜೀವ್ ಗಾಂಧಿ ಖೇಲ್ ರತ್ನ ಅವಾರ್ಡ್ ಜೋಡಿ ಇಪ್ಪತ್ತೈದು ಲಕ್ಷ ರೊಕ್ಕ ಬಂದಿರ್ತದ, ಅದನ್ನೆಲ್ಲ ಇವ್ರು ಹೊಳ್ಳೆ ಕೊಡೋದಿಲ್ಲ. ಈ ಅವಾರ್ಡು ಸರ್ಟಿಫಿಕೇಟ್ ಅಷ್ಟೇ ಬಂದಾಗ ರೋಡ್ ಸೈಡ್ನಾಗ ಇಟ್ಟು ಹೋಗ್ಬಿಡೋದು ನೋಡ್ರಿ. ತಿಳ್ಕೊರಿ ನೀವು, ಇದ್ರಾಗೆ ಅರ್ಥ ಮಾಡ್ಕೊರಿ. ಇವರು ಬೆಲೆ ಕೊಡೋದು ಅವಾರ್ಡ್ ಜೋಡಿ ಕೊಡೋ ರೊಕ್ಕಕ್ಕಷ್ಟೇ, ಸರ್ಟಿಫಿಕೇಟು ಪದಕ ಇದ್ಯಾವುದಕ್ಕೂ ಇಲ್ಲ. ಇನ್ನು ಮತ್ತೊಬ್ಬ ಕುಸ್ತಿಪಟು ಅದಾನ bhajarangpuniya ಅಂಥೇಳಿ, ಕ್ರೀಡಾ ಸಚಿವಾಲಯಕ್ಕೆ ಹೇಳ್ತಾನವ, olympics ಇಗೆ ಬರೀ ಏಳೇ ತಿಂಗಳು ಉಳ್ದದ, ಈಗರೇ ಕುಸ್ತಿ ಕಡೆ ಕಾನ್ಸಂಟ್ರೇಟ್ ಮಾಡ್ರಿ ಅಂತ. ಅಲ್ಲ, ಇವ್ರ ಅಖಾಡದಾಗ ಕುಸ್ತಿ ಆಡೋದು ಬಿಟ್ಟು ಇಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಬಂದಾರ. ನಿವೃತ್ತಿ ಅವಾರ್ಡ್ ವಾಪಸಿ ಅಂತ ನಾಟಕ ಆಡ್ಕೊಂಡು ಕುಂತ ಬಿಟ್ಟಾರ. ಕ್ರೀಡಾ ಸಚಿವಾಲಯ ಯಾರನ್ನು ಪ್ರಿಪೇರ್ ಮಾಡ್ಬೇಕು ಹಿಂಗಾದ್ರೆ ಹೇಳ್ರಿ. ಹೌದ್ರಪ್ಪ, ಈ ಥರ ಹಿಂಗೆ ರಾಜಕೀಯ ಮಾಡೋ ಆಟಗಾರನ್ನ, ಪ್ರಶಸ್ತಿ ಹೊಳ್ಳಿ ಕೊಡೋರನ್ನ ಬಿಟ್ಟು ಅವರಿಗೆಲ್ಲ ಹೊರಗೆ ಹಾಕಿ ಚಲೋ ಖರೆ ಖರೆ ಒಳ್ಳೆಯ ಪ್ರತಿಭೆಗಳನ್ನು ಹುಡುಕಿ ಅಖಾಡಕ್ಕೆ ಬಿಡ್ಬೇಕು ನೋಡ್ರಿ. ಅವಾಗೆ ಭಾರತ ಮತ್ತು ಪದಕ ಗೆಲ್ಲಿಕ್ಕೆ ಸಾಧ್ಯ ಅದ. ಇಂಥವ್ರನ್ನೆಲ್ಲ ನಂಬ್ಕೊಂಡು ಕುಂತ್ರ olympics ನಾಗ ಈ ಸಲ ಪದಕ ಸಿಕ್ಕಂಗೆ ಬಿಡ್ರಿ. ಅಲ್ರಿ, ನಮ್ಮ ಡಿ ಕೆ ಬಾಸ್ದ ಆಸ್ತಿ ಇನ್ನ ಎಲ್ಲೆಲ್ಲದ ಅಂತೀನಿ, ಎಷ್ಟು ಹುಡುಕ್ಬೇಕು ಖರೆ. ನೀವು ಯಾವ ರಾಜ್ಯಕ್ಕರೆ ಹೋರಿ, ಯಾವ ದೇಶಕ್ಕರೆ ಹೋರಿ, ನಮ್ಮ ಡಿ ಕೆ she ಅವ್ರದ್ದು ಏನಿಲ್ಲ ಅಂದ್ರೂ ಕನಿಷ್ಠ ಒಂದು ಮೂರಡಿ ಆರಡಿ ಜಾಗರೆ ತಮ್ಮ ಹೆಸರನ್ನಾಗ ಇಟ್ಕೊಂಡಿರ್ತಾರೆ ನೋಡ್ರಿ. ಯಾರಿಗೆ ಗೊತ್ರಪ್ಪ, ನಮ್ಮ ಅಣ್ಣ ಅಂಟಾರ್ಟಿಕಾದಾಗನು ಒಂದು ಮಾಲ್ ಕಟ್ಸಿದ್ರು ಕಟ್ಸಿರ್ಬೋದೇನೋ, ಹೋಗಿ ನೋಡ್ರಿ ಯಾರಿಗಾರ ಸಾಧ್ಯ ಆಯ್ತಂದ್ರ.
ಅಲ್ಲ, ನನಗನ್ನಿಸ್ತದ ಈ ನಿತ್ಯಾನಂದ ಸ್ವಾಮಿಗಳ ಕೈಲಾಸ ದೇಶ ಅದ ನೋಡ್ರಿ, ಅದು ಒಂದು ಬಿಟ್ಟು ಡಿ ಕೆ she ಆಸ್ತಿ ಎಲ್ಲ ಕಡೆ ಅದ ಅನ್ಕೋತೀನಿ. ಹೌದ್ರಿ, ಮತ್ತು ಯಾಕಂತ ಹೇಳ್ತೀನಿ ಕೇಳ್ರಿ. ಈಗ ಕೇರಳದಾಗ ಒಂದು ಚಾನಲ್ ಅದಂತ, jaihind, ಅದು ಡಿ ಕೆ she owner ಅಂತ. ಅದಕ್ಕೆ ನೋಡ್ರಿ, jaihind ಅಂತ ಹೆಸರು ಬೇರೆ. ಯಾರಿಗರೆ ನಂಬಲಿಕ್ಕೆ ಸಾಧ್ಯ ಅದೇನು ಹೇಳ್ರಿ? ಹೌದು, ಅಕ್ರಮ ಆಸ್ತಿ ಗಳಿಕೆ ಕೇಸಿಂದ ತನಿಖೆ ನಡಿಲಿಕತ್ತದಲ್ಲ, ಅದರ ಸಲುವಾಗಿ ಡಿ ಕೆ she ಎಲ್ಲೆಲ್ಲಿ ರೊಕ್ಕ ಹಾಕ್ಯಾರ ಅಂತ ನೋಡ್ಲಿಕ್ಕೆ ಹೋದಾಗ ಇಲ್ಲಿನೂ ಅವ್ರದ್ದು ಬಂಡವಾಳ ಅದ ಅಂತ ಸಿ ಬಿ ಐಗೆ ಗೊತ್ತಾಗ. ಅದ್ರ ಖರೆ ಬಂಡವಾಳ ಏನಂತ ತಿಳ್ಕೊಳಕ್ಕೆ ಸಿ ಬಿ ಐ ಈಗ ಡೀಟೇಲ್ಸ್ ಕೊಡ್ರಿ ಅಂತ ಕೇಳ್ಬಿಟ್ಟದು. ಕೇರಳದಾಗ jaihind ಅಂತ ಒಂದು ಚಾನಲ್ ಇರುವುದೇ ದೊಡ್ಡ ವಿಚಿತ್ರ ಅನ್ಸ್ಲಿಕ್ಕತ್ತದ. ಇನ್ನು ಅದ್ರಾಗ ಡಿ ಕೆ she ರೊಕ್ಕ ಹಾಕ್ಯಾರ ಅನ್ನೋದು ಇನ್ನ ಡಬಲ್ ಆಶ್ಚರ್ಯ ಅಲ್ಲೇನ್ರಿ? ಆದ್ರೂಪ ಇಷ್ಟೆಲ್ಲ ಆಸ್ತಿ ಇರೋ ಡಿ ಕೆ she ಅಣ್ಣ ಜಸ್ಟ್ ಏನಿಲ್ಲ, ಒಂದು ಏಳು ಕೋಟಿ ರೊಕ್ಕ ನಮ್ಮ ಮಧು ಬಂಗಾರಪ್ಪ ಅವರಿಗೆ ಹಿಂಗೆ ಜಸ್ಟ್ ಹಾಗೆ ದಾನ ಮಾಡಿಬಿಟ್ಟಿದ್ರೆ ಪಾಪ ಚೆಕ್ ಬೌನ್ಸ್ ಕೇಸ್ನಿಂದ ತಪ್ಪಿಸ್ಕೊಳ್ಬೋದಾಗಿತ್ತು, ಜೈಲಿಗೆ ಹೋಗುದರೆ ತಪ್ಪಿಸ್ಕೋಬೋದಾಗಿತ್ತು. ನೋಡ್ರಿ, ಇಂಥ ಟೈಮ್ನಾಗ ಅವ್ರಿಗೆ ಹೆಲ್ಪ್ ಮಾಡಿದ್ ಒಂದಾದ್ರೆ ತಾವು ಜೈಲಿಗೆ ಹೋಗೋ ಸಂದರ್ಭ ಇದ್ರೂ ತಮ್ಮವ್ರನ್ನ ಬಿಟ್ಟು ಕೊಟ್ಟಿಲ್ಲ ಅಂತ ಡಿ ಕೆ she ಹೆಸರು ಅಜರಾಮರ ಆಗ್ತಿತ್ತಲ್ಲೇನ್ರಿ? ಹೇಳ್ರಿ ನೀವು. ಇವತ್ತಿಗೆ ಎಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.